ನೀವೇನಾದರೂ ನಮ್ಮ ಚಾನೆಲ್ನ subscribe ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ subscribe ಮಾಡ್ಕೊಳ್ಳಿ. ಮಹಾತ್ಮ ಗಾಂಧೀಜಿಯವರ ಪ್ರಥಮ ಸತ್ಯಾಗ್ರಹವನ್ನು ಎಲ್ಲಿ ಆರಂಭಿಸಿದರು? ಸರಿಯಾದ ಉತ್ತರ ಚಂಪಾರಣ್ಯ. ಅಶೋಕ ಚಕ್ರದಲ್ಲಿ ಎಷ್ಟು ಅಡ್ಡಪಟ್ಟಿಗಳಿವೆ? ಸರಿಯಾದ ಉತ್ತರ ಇಪ್ಪತ್ನಾಲ್ಕು. ಕರ್ನಾಟಕದ ಪ್ರಬುದ್ಧ ಬಂದರು ಯಾವುದು? ಸರಿಯಾದ ಉತ್ತರ ನವಮಂಗಳೂರು. ಆಫ್ರಿಕಾದ ಯಾವ ನದಿಯು ವಿಕ್ಟೋರಿಯಾ ಜಲಪಾತವನ್ನು ನಿರ್ಮಿಸಿದೆ? ಸರಿಯಾದ ಉತ್ತರ ಜುಂಬೇಸಿ. ಭಾರತ ರತ್ನ ಪ್ರಶಸ್ತಿ ಪಡೆದ ಕರ್ನಾಟಕದ ಮೊದಲ ಸಂಗೀತಗಾರತಿ ಯಾರು? ಸರಿಯಾದ ಉತ್ತರ ಎಂ ಎಸ್ ಸುಬ್ಬಲಕ್ಷ್ಮಿ. ಭಾರತದಲ್ಲಿ ಮೊದಲ ಬಾರಿಗೆ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧಿಸಿದವರು ಯಾರು? ಸರಿಯಾದ ಉತ್ತರ ಅಕ್ಬರ್. ಭೌಗೋಳಿಕವಾಗಿ ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ಸರಿಯಾದ ಉತ್ತರ ಉತ್ತರ ಪ್ರದೇಶ್. ಕಂಪ್ಯೂಟರ್ ಅನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಚಾರ್ಲ್ಸ್ ಬ್ಯಾಬೇಜ್. ರಾಷ್ಟ್ರಪತಿ ಭವನದ ಹಿಂದಿನ ಹೆಸರೇನು? ಸರಿಯಾದ ಉತ್ತರ ವಾಸ್ ರಿಗಲ್ ಲಾಡ್ಜ್. ಶ್ರೀಗಂಧದ ಮರಗಳನ್ನು ಅತಿ ಹೆಚ್ಚು ಬೆಳೆಯುವ ಭಾರತದ ರಾಜ್ಯ ಯಾವುದು? ಸರಿಯಾದ ಉತ್ತರ ಕರ್ನಾಟಕ. Thanks for watching. Please subscribe.